ನೀವು ಹೇಳ್ಬೇಕು ಇವಾಗ ನಿಮ್ಗೇನು ಅನ್ನಿಸ್ತು, ಇನ್ನೇನು ಅನ್ನಿಸ್ತು ಅಂತ.
ಸರ್, ತಮ್ಮ ಸರ್ ತಮ್ಮ ಪ್ರಜಾಕೀಯ ಪಕ್ಷದ ಬಗ್ಗೆ ಜನರಲ್ಲಿ ಒಂದಷ್ಟು ನಿರೀಕ್ಷೆಗಳಿಷ್ಟು ಅಂದ್ರೆ ಈ ತರ ಅಂದ್ರೆ
ಇಲ್ಲ, ಇದು ನಾನು ಬಂದಿರೋದು you I press ಮೀಟ್ಗೆ.
ಅಲ್ಲ ಅಲ್ಲ ಸರ್, ಅಲ್ಲ
ಆಮೇಲೆ ಇವ್ರು ಏನಯ್ಯ ಪ್ರಜಾಕೀಯ ಪ್ರೆಸ್ ಮೀಟ್ ಮಾಡಿಬಿಟ್ರಿಲ್ಲಿ ಅಂತಾರೆ ಆಮೇಲೆ.
ಅಲ್ಲ ಅಲ್ಲ ಅಲ್ಲಿ ಅಲ್ಲಿಗೆ ಬರ್ತೀನಿ. ಅಂದ್ರೆ ಈ ಸಿನಿಮಾದಲ್ಲಿ ಒಬ್ಬ ಡಿಕ್ಟೇಟರ್ ಕಾಣಿಸ್ಕೊಳ್ತಾನೆ. ಅಂದ್ರೆ ಈ ತರ ಅಂದ್ರೆ ಎಲ್ಲ ಊರು ಊರು ಮುಳುಗಿದ ಮೇಲೆ ಒಬ್ಬಲ್ಲಿ ಡಿಕ್ಟೇಟರ್ ಬರ್ತಾನೆ. ಅದಕ್ಕೂ ತಮ್ಮ ಈ ಕಲ್ಪನೆಗಳಿಗೂ ಅದಕ್ಕೆ ಏನಾದ್ರು ಸಾಮೀಪ್ಯತೆ ಇದೆಯಾ ಅಂತ?
ಇಲ್ಲ, ನಾನು ಆ ಥರ ಏನಾದ್ರು ಪ್ರಜಾಕೀಯ ಬಗ್ಗೆ ಹೇಳದ್ನ, ಒಬ್ಬ ಡಿಕ್ಟೇಟ್ರ್ ಬರ್ತಾನೆ ಅಂತ.
ಸರ್, ಇವಾಗ ಇದರಲ್ಲಿ ಯಾರು ಹಾಲಿವುಡ್, ಬಾಲಿವುಡ್ ಏನಾದರೂ ಆ್ಯಕ್ಟರ್ಸ್ ನಿಮ್ಮ ಸಿನಿಮಾದಲ್ಲಿ ಸ್ವಲ್ಪ ಸ್ಟಾರ್ ವ್ಯಾಲ್ಯೂ?
ಸ್ಟಾರ್ ವ್ಯಾಲ್ಯೂನ ನಾನು ಯಾವತ್ತು ಕಂಟೆಂಟ್ ವ್ಯಾಲ್ಯೂ ನೋಡೋನು. ಆಮೇಲೆ ನಾನು ಯಾವತ್ತೂ ಏನೋ ನನ್ನ ಸ್ಕ್ರಿಪ್ಟ್ನ ನಾನು ತುಂಬ ಜಾಸ್ತಿ ಬಿಲೀವ್ ಮಾಡ್ತೀನಿ. ನನಗೆ ಆ್ಯಕ್ಚುಲಿ ತಪ್ಪಲ್ಲ, ನಾನು ಸ್ಟಾರ್ಸ್ಗಳು ಹಾಕೊಂಡು ಪಿಕ್ಚರ್ ಮಾಡೋದು ತಪ್ಪಲ್ಲ, ಸ್ಟಾರ್ಸ್ಗಳನ್ನ ಆ್ಯಡ್ ಮಾಡೋದು ತಪ್ಪಲ್ಲ, it is all plus ಪಾಯಿಂಟೇ. But ನನಗೆ ಮುಂಚೆಯಿಂದ ಏನಂದರೆ, ನಾನು ಮುಂಚೆಯಿಂದನೂ ಕೂಡ ಟೆಕ್ನಿಷಿಯನ್ನು ಕೂಡ ನಾನು ಆದಷ್ಟು ಹೊಸಬ್ರು ಟ್ರೈ ಮಾಡ್ತೀನಿ. ಯಾಕಂದರೆ ಮ್ಯೂಸಿಕ್ ಡೈರೆಕ್ಟ್ರು ಹೊಸಬ್ರಿರಲಿ, ಕ್ಯಾಮ್ರಾಮನ್ ಹೊಸಬ್ರಿರಲಿ ಅಂತ. ಯಾಕಂದರೆ ಒಂದೇನಂದರೆ ನನ್ನ ಸ್ಟೈಲ್ ಆಫ್ ಸಿನಿಮಾಗೆ ನಾನೇನೋ ಬೇರೆ ಥರ ಯೋಚನೆ ಮಾಡ್ತಿರ್ತೀನಿ, ಆಮೇಲೆ ತುಂಬ ಟೈಮ್ ತೊಗೊತೀನಿ. ಪಾಪ ತುಂಬ ಎಸ್ಟಾಬ್ಲಿಷ್ ಆಗಿರೋರು ದೊಡ್ಡ ಸ್ಟಾರ್ಗಳು ನನ್ನ ಡೇಟ್ಗೆ ಅಕಾಮಿಡೇಟ್ ಮಾಡೋಕ್ಕಾಗಲ್ಲ, ನಾನು ಅವ್ರಿಗೆ ಅಡ್ಜಸ್ಟ್ ಆಗಬೇಕಾಗತ್ತೆ. ಸೊ ಅವ್ರಿಗೆ ಅಡ್ಜಸ್ಟ್ ಆಗಬೇಕು ಅಂದರೆ ನಾನು ಸ್ವಲ್ಪ ಕಾಂಪ್ರಮೈಸ್ ಆಗಬೇಕಾಗತ್ತೆ, ಅಂದರೆ ನನ್ನ ಈ ಹುಚ್ಚುತನಗಳು ಸ್ವಲ್ಪ ಕಾಂಪ್ರಮೈಸ್ ಆಗಬೇಕಾಗತ್ತೆ. ಸೊ ಅದೊಂದು ಹುಚ್ಚುತನ, ಇದೊಂದು ಹುಚ್ಚುತನ. ನನಗೆ ಈ ಹುಚ್ಚುತನ ತುಂಬ ಇಷ್ಟ. <laughs> ಸೊ ಇದರಲ್ಲೇ ಆಟ ಆಡ್ಬೇಕು, ಸ್ಕ್ರೀನ್ ಪ್ಲೇಲಿ ಆಟ ಆಡಬೇಕು ಅಂತ ಸ್ವಲ್ಪ ಜಾಸ್ತಿ ಇದು ಮಾಡ್ತೀನಿ ಅಷ್ಟೇ.
ಸರ್, ಈ ಸಿನಿಮಾ ನೀವು ಕೋವಿಡ್ ಬರೋಕ್ಕಿಂತ ಮುಂಚೆನೆ ಬರ್ದಿದ್ರಾ, ಆಮೇಲೆ ಬರ್ದಿದ್ದಾ?
ನಿಜ ಹೇಳ, ಈಗಲೂ ಬರಿತಾ ಇದ್ದೀನಿ ಅದನ್ನು.
ಹಾಂ,
ನಾಳೆ ಅಲ್ಲಿ ಫೈನಲ್ ಮಿಕ್ಸಿಂಗ್ ಹೋದಾಗ ಅಲ್ಲೊಂದೇನಾರ ಡೈಲಾಗ್ ಏನಾರ ಅದು ಬರಿತೀನಿ.
ಕೋವಿಡ್ಗಿಂತ ಮುಂಚೆ ಯೋಚನೆ ಮಾಡಿದ್ದೀರಾ ಈ ಸ್ಟೋರಿ?
ಅಲ್ಲ, ಅದು ಯಾವಾಗಲೂ ಯೋಚನೆ ಮಾಡ್ತಿರೋದೆ. ಬಟ್ ಏನಂದರೆ ಟೈಮಿಗೆ ಕರೆಕ್ಟಾಗಿ ಅಪ್ಡೇಟ್ ಆಗ್ತಾನೆ ಇರ್ಬೇಕು ನಾವು. ಇವ್ರು ಇನ್ನೊಂದು ಎರಡು ತಿಂಗಳು ಲೇಟ್ ಮಾಡಿದ್ರೆ ಇನ್ನೊಂದು ಎರಡು ಡೈಲಾಗ್ಗಳು ಚೇಂಜ್ ಆಗುತ್ತೆ. ನಾನು ಹೇಳ್ತಾನೆ ಇರ್ತೀನಿ, ಆ ಟೈಮ್ಗೆ ಏನೇನೋ ರಿಲೆವೆನ್ಸಿ ಆ್ಯಡ್ ಆಗ್ತಾ ಇರುತ್ತೆ, ಅದು ಮಾಡಿ ಮಾಡ್ತಾನೆ ಇರಬೇಕಾಗತ್ತೆ ಆ್ಯಕ್ಚುಲಿ, ಎಸ್ಪೆಷಲಿ ಈ ಥರ ಸಿನಿಮಾಗಳಿಗೆ. ಇವಾಗ ಒಂದು ವ್ಯಕ್ತಿ ಬಗ್ಗೆ ನೀವೊಂದು ಒಂದು ಕಮರ್ಷಿಯಲ್ ಸಿನಿಮಾ ಅಂದ್ಕೊಳ್ಳಿ, ಅದರಲ್ಲಿ ಒಂದು ಒಬ್ಬ ಹೀರೋ, ಅವನ ಫ್ಯಾಮಿಲಿ, ಅವ್ನಿಗಾಗುವಂಥ ತೊಂದರೆಗಳು, ಅವ್ನಿಗಾಗುವ ಅವನೊಂದು ಹೋರಾಟ, ಈ ಥರದ್ದು ಮಾಡಿದಾಗ ಅದು ಒಂದು ಕ್ಯಾರೆಕ್ಟ್ರಿಗೆ ಸೀಮಿತ ಆಗಿರುತ್ತೆ. ಸೊ ಅದನ್ನು ಬಿಟ್ಟು ಹೊರಗೆ ಬಂದಾಗ ಅದು ಅದು ಒಂಥರ ಅದು ಏನಲ್ಲಿ ಸೀಮ್ಲೆಸ್ನೆಸ್, ಅದು ಆ್ಯಕ್ಚುಲಿ ಟೈಮ್ಲೆಸ್ ಆಗಿರುತ್ತೆ ಅದು. ಸೊ ಅದನ್ನು ಮಾಡ್ತಾನೆ ಇರಬೇಕಾಗತ್ತೆ ವರ್ಕ್. It is ಸ್ವಲ್ಪ ಡಿಫಿಕಲ್ಟ್ ಟಾಸ್ಕ್ ಅದು, ಬಟ್ ಮಾಡ್ತಾನೆ ಇರಬೇಕಾಗತ್ತೆ ಅದು.
ಸರ್, ಈಗ ನಿಮ್ಮ ಹಿಂದಿನ ಸಿನಿಮಾಗಳಿಗೆ ಹೋಲಿಕೆ ಮಾಡಿದರೆ ಈ ಸಿನಿಮಾ, ಹಿಂದಿನ ಸಿನಿಮಾಗಳಿಗೆ ಹೋಲಿಕೆ ಮಾಡಿದರೆ ಈ ಸಿನಿಮಾ ಯಾವ ರೀತಿ ಡಿಫರೆಂಟ್ ಆಗಿದೆ ಅಂತೇಳಿ ನೀವು ವಿಶ್ಲೇಷಣೆ ಮಾಡ್ತೀರಿ?
ಯಾರು ಯಾರು ಹಾಂ, ಇದು ಹೆಂಗೆ ಅಂದರೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಯಾಕಂದರೆ ಡಿಫ್ರೆಂಟ್ ಮಾಡಿ ಮಾಡಿ ಹಾಂ ಅದೇ upendra ಸಿನಿಮಾ ಅದೇ ಡಿಫ್ರೆಂಟಾಗಿರುತ್ತಲ್ಲ, ಅದೇ ಆ ಡಿಫ್ರೆಂಟೇ ನಾರ್ಮಲ್ ಆಗ್ಬಿಡ್ಬಾರ್ದು ಆಮೇಲೆ.
ಅದೇ ಏನೋ ಡಿಫ್ರೆಂಟ್ ಆಗಿರೋದೇ ಅವ್ರದ್ದು ನಾರ್ಮಲಿಟಿ ಅನ್ನೋ ಥರ ಆಗಬಾರ್ದು. ಸೊ ಆ ಥರ ಏನಿಲ್ಲ, ಡಿಫ್ರೆಂಟ್ ಅಂತ ಏನಿಲ್ಲ. ಸಿ, ನನಗೆ ಮುಂಚೆಯಿಂದ ಏನು ಅಂದರೆ, ಒಂದು ಟೈಟ್ಲ್ ಇಡ್ಬೇಕಾದ್ರೆ ಅಲ್ಲೊಂದು ಕ್ರಿಯೇಟಿವ್ ಒಂದು ಇದಿದೆ ಅಂತ. ಒಂದು ಟೈಟ್ಲ್ ಸುಮ್ಮನೆ ಇಡಬಾರ್ದು, ಆ ಟೈಟ್ಲ್ ಒಳಗಡೆ ಯೋಚನೆ ಮಾಡೋಂಥ ಒಂದು ವಿಷಯ ಇಡಬೇಕು. ಒಂದು ಪೋಸ್ಟರ್ ಮಾಡಿದ್ರು ಅದರಲ್ಲೂ ಯೋಚನೆ ಮಾಡೋ ಥರ ಒಂದೇನು ವಿಷಯ ಇಡಬೇಕು. ಒಂದು ಸೀನ್ ಮಾಡಿದ್ರೆ ಅದರಲ್ಲಿ ಒಂದು ಡೈಲಾಗ್ ಹೇಳಿದ್ರೆ ಅದರಲ್ಲಿ ಏನೋ ಒಂದು ಯೋಚನೆ ಮಾಡೋ ಆ ಥರದ್ದು. ಅದು ಹೇಳಿದ್ನಲ್ಲ, ನನ್ನ ಸ್ಟೈಲ್ ಅನ್ಬೋದು ಅಥವಾ ನನ್ನ ವರ್ಕಿಂಗ್ ಪ್ಯಾಟ್ರನ್ ಅನ್ಬೋದು, ಅದೇನು ದೊಡ್ಡ ವಿಶೇಷ ಅಲ್ಲ. ನಾನು ಹೇಳಿದ್ನಲ್ಲ, ಅದು ಒಳಗಡೆ ಒಂದೊಂದು ಕ್ಯಾರೆಕ್ಟರ್ಗಳಿರ್ತವೆ ಅಂತ. ಆ ಥರ ನನಗೆ ನನ್ನ ಜೊತೇಲಿ ಒಬ್ರು ಯಾರೋ ಒಬ್ಬರು ಎ upendra ಟೈಮಲ್ಲಿ ಒಬ್ಬರು ಅಸೋಸಿಯೇಟ್ ಡೈರೆಕ್ಟರ್ ಇದ್ದರು. ಅವ್ರು ಯಾವಾಗಲೂ ಹೇಳೋರು ನನಗೆ, ನೀನು ಯಾವ ಥರ ಗೊತ್ತೇನೆ, ನೀನು ನಿನ್ನ ನೀನು ಕಟ್ಟಾಕೊಂಡು ಚಾವಟಿ ತೊಗೊಂಡು ಹೊಡ್ಕಂತನೇ ಇರ್ತೀಯ, ನಮ್ಗೆ ನೋಡೋಕ್ಕಾಗಲ್ಲ ಅಂತ. ನಾನು ಏನಿದು ವಿಚಿತ್ರವಾಗಿ ಹೇಳ್ತಾ ಇದ್ದಾರೆ ಅಂದರೆ, ನೀನು ಸ್ಯಾಟಿಸ್ಫೈ ಆಗಲ್ಲಲ್ಲ, ಸುಮ್ಮನೆ ಹೊಡ್ಕೊಂತಾನೆ ಇರ್ತೀಯಲ್ಲ ಅಂತ. ಆ ಥರ ಅದೇನೋ ನನಗೆ ಖುಷಿ ಕೊಡುತ್ತೆ ಆ ಥರ ಮಾಡೋದಷ್ಟೇ.
ನೀವು ಪ್ರಜಾಕೀಯದ ಮೂಲಕ ರಾಜಕೀಯ ಪಕ್ಷ ಅದಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟವರು, ಅದು ಯಾವ ಹಂತದಲ್ಲಿದೆ ಈಗ?
ರಾಜಕೀಯಕ್ಕೆ ಎಂಟ್ರಿನೇ ಕೊಟ್ಟಿಲ್ಲ ನಾನು.
ಅಲ್ಲ, ನೀವು ಸ್ವಂತ ಏನು ರಾಜಕೀಯ ಅಂತ
ನಾನು ನಿಮ್ಮೆಲ್ರಿಗೂ ಒಂದು ಪಕ್ಷ ಮಾಡಿದೆ ಅಷ್ಟೇ, ಅದು ಯಾರಿಗೂ ಅರ್ಥ ಆಗಿಲ್ಲ.
ಅದು ಯಾವ ಹಂತದಲ್ಲಿದೆ?
upendra ಪಕ್ಷ ಅನ್ಕೊಂಡು ಸುಮ್ಮನೆ ಕೂತಿಯಾರೆಲ್ಲ.
ಅದರಲ್ಲಿ ಯಾವುದೆಲ್ಲ ಇದಿದೆ ನಿಮ್ಮದು?
ಆ
ಅದರ ದೃಷ್ಟಿಕೋನ ಹೇಗೆ? ಅದು ಯಾವ ವಿವಿಧ ರಾಜಕೀಯ ಪಕ್ಷಗಳಿಗಿಂತ ಯಾವ ರೀತಿ ಭಿನ್ನವಾಗಿದೆ ನಿಮ್ಮ ಇದು?
ನಿಮ್ಮಿಂದ ನಿಮಗಾಗಿ,
ಅಲ್ಲ, ನಾನು ಒಂದೇ ಮಾತು ಹೇಳ್ಬೇಕಾದ್ ನಿಮ್ಗಳ ಪಕ್ಷ
ಹಾ.
ನಿಮ್ಮಿಂದ ನಿಮಗಾಗಿ.
ಅಷ್ಟೇ. ನೀವು ವೆಬ್ಸೈಟ್ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಮ ಪಕ್ಷ. ಬಟ್ ಇವತ್ತವರೆಗೂ ನನ್ನ ಪಕ್ಷ ಅನ್ಕೊಂಡೇ ಕೇಳ್ತಾ ಇದ್ದಾರೆ ಎಲ್ಲರೂ, ಸರ್ ನಿಮ್ಮ ಪಕ್ಷ ಏನಾಯ್ತು ಸರ್ ಅಂತ.
ಅದು ಯಾವ್ದು ನಮ್ಮ ಪಕ್ಷ.
ಆ
ಸರ್ ಈಗ ಎ.
ಈಗ ಕರಿಮಣಿ ಕರಿಮಣಿ ಮಾಲೀಕ ಎನ್ನುವಂತಹ ಇದು ಆ, ನಿಮ್ಮ ಸಿನಿಮಾದಲ್ಲಿದ್ದ ಅದು ತುಂಬ ಎರಡು ದಶಕಗಳ ನಂತರ ಹಿಟ್ಟಾಯಿತು.
ಹೌದು.
ಆವಾಗ ಒಂದು ಮಾತು ಬಂತು, ಅದು ನಿಮ್ಮ ನಿಮ್ಮ ಏನು ನಿಮ್ಮ ಮತ್ತು ಪ್ರೇಮ ಅವರ ಮಧ್ಯೆ ಇದ್ದಂತಹ ಒಂದು ಆ,
ಅಲ್ಲ ಅಲ್ಲ, ಅದು ಬಿಟ್ಬಿಡಿ, ಅದು ಹದಿನೈದು ವರ್ಷ ಆದಮೇಲೆ ಅರ್ಥ ಆಯಿತು, ಅದು ವಿಶೇಷ.
ಅಲ್ಲ, ಅದೇ ರೀತಿ ಇಲ್ಲಿ ಏನಾದರೂ.
ಇದು ನಿಮ್ಗೆ ಇನ್ನೊಂದು ಇಪ್ಪತ್ತು ವರ್ಷ ಆದ್ಮೇಲೆ ಅರ್ಥ ಆಗುತ್ತೆ.